ಇದು
ಲಾಲಿಸಬೇಕು ಜಿಯ ಎಪ್ಪಡೆಯ ರಾಯ ಲಾಲಿಸಬೇಕು ಜಿಯ ಕೂಳ ಕಳಕಳ ಗೋಲ ಕಳ ಕೂಳ ಕಳರ ಕುಳ ಕೂಳ ಕಳರ ಲಾಲಿಸಬೇಕು ಜಿಯ.
ಸ್ವಲ್ಪ ಹೊರಗಡೆ ಆಯ್ತು, ಸ್ವಲ್ಪ ಸರಿ ಕೂತ್ಕೊಳ್ಳ.
ಸೊನಕದಿಂದ ಗಾನ ವೈಭವ.
ವಿಷಯ
ನೀನು ಎಲ್ಲೆಲ್ಲ ಹೋಗಿ ಗಾನ ವೈಭವ ಮಾಡಿದ್ಯಾ?
ಕಾಯಿಸಿಲ್ಲ ಉಂಟೈತೆ ಅಮ್ಮಂಡ್ಲಿಗ
ಗಾನವೈಭವ. ನಾನು
ಒಂದು ಸಾಕಾಗುದಿಲ್ಲ ನಿನಗೆ.
ಇಲ್ಲ.
ಎಲ್ಲದಕ್ಕೂ ಕೈ ಹಾಕುದು, ಯಾವುದು ಬರ್ತಿಲ್ಲ
ಕಾಯಿಸಿಲ್ಲ, ಖಾಲಿ
ಎಲ್ಲೆಲ್ಲ ಅಲ್ಲ, ನೀನು ಇಲ್ಲಿ ಮಾತ್ರ ಗಾನ ವೈಭವ ಮಾಡಿದ್ದ?
ಅದಕ್ಕೆ ಅದು ವಿಷಯ ಬಿಡುವ ಸಂಗತಿ ಉಂಟು, ಬನ್ನಿ ಹೇಳ್ತೇನೆ.
ಕೆಲಸ ಅಲ್ಲ.
ನಾನು ನಿನ್ನಲ್ಲಿಗೆ ಬರ್ಬೇಕಾ?
ನೀವು ನನ್ನಲ್ಲಿಗೆ ಬರುವುದಿಲ್ವ? ಬೇಡ, ನಿಮ್ಮಲ್ಲಿಗೆ ನಾನು ಬರ್ತೇನೆ.
ಬಾ,
ಸಂಗತಿ ವಿಷಯ ಆ ಈಗ ನಿಮಗೆ ವಿಷಯ ಗೊತ್ತಾಗ್ಬೇಕಲ್ಲ, ಬನ್ನಿ ಕೂತ್ಕೊಳ್ಳಿ.
ಬೇಡ, ಬಾ, ನೀನು ಬಾ. ನೀನು ವಿಷಯ ಹೇಳ್ಬೇಕಲ್ಲ, ಇಲ್ಲಿ ಬಾ.
ಹೌದು, ಈಗ ನಾನು ಬಂದ ಮೇಲೆ ಯಾಕೆ ಬಂದು ನಮ್ಮ ಕುತೂಹಲ ನಿಮಗೆ?
ನನಗೆ ಗೊತ್ತಾಗಿದೆ, ಕೇಳಬೇಕಾಗಿಲ್ಲ.
ಹಾ ಕೇಳಬೇಕಲ್ಲ, ಕೂತ್ಕೊಳ್ಳಿ.
ನಿನ್ನ ಗಾನ ಕುಳಿತು ಬರ್ತೇನೆ.
ಹಾ,
ನಿನ್ನ ಗಾನ ವೈಭವ ಬಾ, ಇಲ್ಲಿ ಹೇಳು, ಇಲ್ಲಿ ಹೇಳು.
ನಾಲ್ಕು ಸಲ ಹೋಗಬಹುದಿತ್ತು, ಕಾಲ ಮಿತಿಯಲ್ಲಿ ಮುಗಿಸಬೇಕು.
ಅಲ್ಲ, ನಿನ್ನ ಗಾನ ವೈಭವ ಕಾಲಮಿತಿಯಲ್ಲಿ ಮುಗಿಯಿತು.
ಗಾನವೈಭವ ಅಷ್ಟೇ, ಅದು ವಿಷಯ ಅದಲ್ಲ.
ನೀನು ಅಷ್ಟೇ ಕಲ್ತು ಬಂದದ್ದ?
ಆ ಆ ಆ ಆಗ ದೇವತೆಗಳು ಹೇಳಿದ್ದಾರಲ್ಲ, ಸುರಪಾಲ ಲಾಲಿಸಯ್ಯ ದುರುಳರ ಭಯಬೇಕ ಮನದಲ್ಲಿ ಜೀ ಕೆಣಕುದು ಬೇಡ, ನನ್ನ ವಿಷಯ ಗೊತ್ತಿಲ್ಲ.
ಕಂಠಪಾಠ ಮಾಡಿದ ಅಷ್ಟೇ, ಅಷ್ಟೇ ಗೊತ್ತಿರುವುದಾ? ಏನು?
ಏನು
ನಾನು ಕೆಳಗೆ ಎಷ್ಟಿದ್ದೇನೆ ಅಷ್ಟೇ ಮೇಲೆ ಇದ್ದೇನೆ.
ಮೇಲೆ ಕೂಡ ಇದ್ದೀಯ?
ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟದ್ದು ಯಾಕೆ ಗೊತ್ತಾ?
ಯಾಕೆ?
ಹೋಗುದಾದ್ರೆ ಹೋಗಿ ಅಂತ. ಒಂದು ವೇಳೆ ಮುಂದೆ ಬಂದ್ರೆ ಉಂಟಲ್ಲ, ನಾನು ಯಾಕೆ ಬಡಿಯುತ್ತಿದ್ದೆ, ಯಾಕೆ ಸುಮ್ಮನೆ ಕುಳಿತೆ?
ಏನು ಮಾಡ್ತೀಯ? ಯಾಕೆ?
ಆ ವಿಷಯದಲ್ಲಿ ಒಂದು ವೇಳೆ ನಾನು ನಿಮಗೆ ಬಡಿದೆಲ್ಲ ಇಟ್ಟುಕೊಳ್ಳೋಣ, ನೀವು ಸುಮ್ಮನೆ ಕೂತ್ಕೊಳ್ತೀರಾ?
ಏನು?
ನೀವು ನನಗೆ ಬಡಿಯುವುದಿಲ್ವ?
ಯಾರು ಹೇಳಿದ್ದು?
ಅಲ್ಲ ಹೇಳಿದ್ದು ಪರಸ್ಪರ ಅಂದ್ರೆ ಹಾಗೆ ಅಲ್ವಾ? ಆಗ ಗಲಾಟೆ ಆಗುದಿಲ್ಲ, ನಾವು ಗಲಾಟೆಗೆ ಆಸ್ಪದ ಕೊಡುವುದಿಲ್ಲ. ನಮ್ದೆಲ್ಲ ಇದು ಇದು ಶಾಂತಿ, ಕ್ರಾಂತಿ ಅಲ್ಲ.
ಶಾಂತಿ.
ಆದ್ದರಿಂದ ನೀವು ಹೋಗಿ ಈ ವಿಷಯ ಹೊರಗೆ ತಿಳಿಸುದು ಬೇಡ. ಅವರಿಗೆ ಒಡ್ಡೋಲಾಗಿ ಹೋದದಷ್ಟೇ.
ಹೌದಾ?
ಹಾ
ನೀನೀಗ ನಾನು ಹೇಳಿದ್ದು ಕೇಳುವುದಿಲ್ವಾ?
ಆಹಾ
ನಿನಗೆ ಹೇಗೆ ತಿಳಿಸಬೇಕು ಎನ್ನುವಾಗ ನನಗೆ ಚೆನ್ನಾಗಿ ಗೊತ್ತುಂಟು.
ನೀವು ಇಲ್ಲಿ ನನಗೆ ಬೇಕಾದ ಅದಲ್ಲ, ನೀವು ಹೋಗುತ್ತೀರಾ ಇಲ್ವೋ?
ನಾನು ಹೋಗುವುದಿಲ್ಲ,
ನನಗೆ ಅದು ಬೇಡ, ನೀವು ಹೋಗುತ್ತೀರಾ ಇಲ್ವೋ?
ಹೋಗುವುದಿಲ್ಲ.
ನನಗೆ ಅದು ಬೇಡ, ನೀವು ಹೋಗುತ್ತೀರಾ ಇಲ್ವೋ?
ನಾನಿಲ್ಲಿ ಇರುವುದಕ್ಕೆ ಬಂದದ್ದು,
ನೀವು ನೀವು ಮಾತಾಡ್ಲಿಕ್ಕೆ ಜನ, ನೀವು ಹೋಗುತ್ತೀರಾ ಇಲ್ವೋ?
ಹೋಗುವುದಿಲ್ಲ.
ಹೋಗುದಿಲ್ಲ ಅಂತಾದ್ರೆ ನನ್ನ ವಿಷಯ ಗೊತ್ತಿಲ್ಲ. ನಾನು ಒಂದು ತೀರ್ಮಾನ ಕೈಗೊಂಡೆ ಅಂತಾದ್ರೆ ಮತ್ತೆ ಅದು ಬದಲಿಸಲಿಕ್ಕೆ ಆಗುದಿಲ್ಲ.
ಅದು ಯಾವ ತೀರ್ಮಾನ?
ತೀರ್ಮಾನ ಇರುವುದು ಒಂದೇ, ಹೋಗುದಿಲ್ಲ ಅಂತ ಆದ್ರೆ ನನಗೆ ಗೊತ್ತಿಲ್ವ? ನನಗೆ ನನ್ನಲ್ಲಿ ನಿಮ್ಮದು, ನನ್ನಲ್ಲಿ ನಿಮ್ಮದು. ಈಗ ನೀವು ಹೋಗುದಿಲ್ಲ ಅಂತ ನೀವು ಹೋಗುದಿಲ್ಲ ಅಂತಾದ್ರೆ ಯಾರಾದ್ರೂ ಒಬ್ಬ ಹೋಗಲೇಬೇಕು, ಅದಕ್ಕಾಗಿ ನಾನೇ ಹೋಗುತ್ತೇನೆ.
ಬದುಕುವ ಬುದ್ಧಿವನಿಗುಂಟು. ಯಾರಲ್ಲಿ ಹೇಳ್ತಾನೆ ಏನು ಎನ್ನುವಾಗ ನಿರೀಕ್ಷೆಯಲ್ಲಿರ್ತೇನೆ.